ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನೇತ್ರ ಚಂದನ್ ಮಾತಾಡ್ತಾ ಇರೋದು. ಇವತ್ತು ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು a famous place in Mysore, Hanumanthu Pulao. ಯಾರಿಗೆ ಗೊತ್ತಿರಲ್ಲ ಹೇಳಿ ಹನುಮಂತು ಪಲಾವ್? ಎಲ್ಲರೂ ಒಂದ್ಸಲ ಹೋಗಿ ಟ್ರೈ ಮಾಡೇ ಮಾಡಿರ್ತೀರಾ. ಅದೇ ರೀತಿ ನಾನು ನನ್ನ ಹಸ್ಬೆಂಡು ಇವತ್ತು ಈ ಹೋಟೆಲ್ಗೆ ವಿಸಿಟ್ ಮಾಡಿದ್ರಿ. ಇಲ್ಲಿ ಮೂರು ನಾಲ್ಕು ಡಿಫ್ರೆಂಟ್ ಹನುಮಂತ್ ಪಲಾವ್ ಹೋಟೆಲ್ಸ್ ಅಂತ ನೇಮ್ ಬೋರ್ಡ್ ಹಾಕ್ಕೊಂಡಿದ್ದಾರೆ. ಆದರೆ ನಾವು ಹೋಗಿದ್ದು ಪ್ರಾಪರ್ ಅಥೆಂಟಿಕ್, ತುಂಬ ವರ್ಷದಿಂದ ಇರುವಂತಹ ಹನುಮಂತು ಪಲಾವ್ ಹೋಟೆಲ್ಗೆ. ಸೊ ಇಲ್ಲಿ ನಾವು ಟೇಸ್ಟ್ ಮಾಡಿದ್ದು ಫಸ್ಟು ಕಾಲು ಸೂಪು, ಚಿಕನ್ ಪೆಪ್ಪರ್ ಡ್ರೈ ಮತ್ತು ಆ್ಯಸ್ ಯೂಶುವಲ್ ಆ ಫೇಮಸ್ ಹನುಮಂತು ಮಟನ್ ಬಿರಿಯಾನಿ. ಟೇಸ್ಟ್ ಮಾತ್ರ ವಾವ್, ಸಖತ್ತಾಗಿತ್ತು. ಸೊ ನೀವು ಕೂಡ ಟ್ರೈ ಮಾಡಿರ್ತೀರ ತುಂಬ ಜನ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗು ನಾನು ನಿಮಗೆ ತಿಳಿಸ್ಕೊಡೋಕ್ಕೋಸ್ಕರ ಏನು ಮಾಡ್ತಾ ಇಲ್ಲ, ಬಟ್ ನಾವು ಹೋಗಿ ಅದ್ರದ್ದು ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ಅಂತ ನಿಮಗೂ ಶೇರ್ ಮಾಡಬೇಕು ಅಂತ ಈ ವಿಡಿಯೋನ ಮಾಡಿದ್ದೀವಿ. ಸೊ ಪ್ಲೀಸ್ ಎಲ್ಲರೂ ಈ ವಿಡಿಯೋಸ್ನ ನೋಡಿ. ಏನಾದರೂ ನಿಮಗೆ ಕಮೆಂಟ್ ಮಾಡಬೇಕು ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಹಾಗೂ ಈ ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ನೋಡಿ ಹಾಗೂ ನಿಮ್ಮ.